RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಿಯೇ ಸಿದ್ಧ ಅನ್ನುವಂಥ ಸರ್ಕಾರ ಅನ್ನೋದಕ್ಕಿಂತ ಪ್ರಿಯಾಂಕಾ ಖರ್ಗೆ ಅವರದು ಮತ್ತು ಅವರ ತಂದೆಯವರಾದಂಥ ಮಲ್ಲಿಕಾರ್ಜುನ ಖರ್ಗೆಯವರ ಹಠ ಹಠ ಹಠ. ದ್ವಿಸದಸ್ಯ ಪೀಠದ ಹೈಕೋರ್ಟ್ ಪೀಠ ಅತ್ಯಂತ ಖಡಕ್ಕಾಗಿ ಪ್ರಶ್ನೆ ಮಾಡಿದೆ. ಯಾವ ಪ್ರಶ್ನೆಯನ್ನು RSS ಎತ್ತಿತ್ತು, ಯಾವ ಪ್ರಶ್ನೆಯನ್ನು ಸಾರ್ವಜನಿಕರು ಎತ್ತಿದ್ರು, ಯಾವ ಪ್ರಶ್ನೆಯನ್ನು ಇಡೀಯದಾದಂಥ RSSನ ಪರವಾಗಿರುವಂಥ ವ್ಯಕ್ತಿಗಳು ಮನಸ್ಸುಗಳು ಎತ್ತಿದ್ವೋ ಅದೇ ಪ್ರಶ್ನೆಯನ್ನು ಸಾಂವಿಧಾನಿಕ ಪ್ರಶ್ನೆಯಾಗಿ ಹೈಕೋರ್ಟ್ ಪೀಠ ನಿನ್ನೆ ಎತ್ತಿದೆ. ಸಾರ್ವಜನಿಕರ ಹಕ್ಕುಗಳ ಉಲ್ಲಂಘನೆ ಸ್ಪಷ್ಟವಾಗಿ ಇಲ್ಲಿ ಎದ್ದು ಕಾಣುವುದಿಲ್ವೇ? ಸಾರ್ವಜನಿಕರ ಬಳಕೆಗೆ ಇರುವಂಥ ಮೀಸಲಾಗಿಟ್ಟಿರುವಂಥ ಸಾರ್ವಜನಿಕ ಸ್ಥಳವನ್ನೇ ಸಾರ್ವಜನಿಕರೇ ಬಳಸಬಾರದು, ಬಳಸಬೇಕಾದ್ರೆ ಅನುಮತಿ ಪಡ್ಕೋಬೇಕು ಅಂತಾದರೆ ಇದು ಸಾಂವಿಧಾನಿಕ ಹಕ್ಕಿನ ಉಲ್ಲಂಘನೆ ಅಲ್ಲವೇ? ನಿನ್ನೆ ಸರ್ಕಾರದ ಪರ ಮತ್ತು ವಿರೋಧ ಎರಡೂ ವಾದವನ್ನು ಕೇಳಿ ಕೊನೆಗೂ ತೀರ್ಪನ್ನು ಕಾಯ್ದಿರಿಸಲಾಗಿದೆ. ಆದರೆ ಹೈಕೋರ್ಟಿನ ಪೀಠದ ಆಶಯ, ಸರ್ಕಾರ ಯಾವುದೋ ಒಂದು ಉದ್ದೇಶವನ್ನು ಇಟ್ಕೊಂಡು ತನ್ನ ಅಜೆಂಡವನ್ನು ಇಟ್ಕೊಂಡು ಈ ಆದೇಶವನ್ನು ಹೊರಡಿಸಿದೆ. ಈ ರೀತಿಯ ನಿಮ್ಮ ಆದೇಶದಿಂದಲೇ ಸಾರ್ವಜನಿಕರಿಗೆ ತೊಂದರೆ ಆಗಬಹುದು, ಸಾರ್ವಜನಿಕರಲ್ಲಿ ಸಂಘರ್ಷ ಹುಟ್ಟಬಹುದು ಅನ್ನುವಂಥ ಒಂದು ವಾದವನ್ನು ಸ್ವತಃ ಪ್ರಶ್ನೆಯನ್ನು ಹೈಕೋರ್ಟಿನ ದ್ವಿಸದಸ್ಯ ಪೀಠದ ನ್ಯಾಯಮೂರ್ತಿಗಳು ನಿನ್ನೆ ಕೇಳಿರುವುದು ಸರ್ಕಾರಕ್ಕೆ ನೀಡಿದ ಶಾಕ್ ಟ್ರೀಟ್ಮೆಂಟ್. ನಮಸ್ತೆ, B Ganapathi News ಚಾನಲಿಗೆ ಸ್ವಾಗತ. RSSಗೆ ನಿರ್ಬಂಧವನ್ನು ಹೇರಬೇಕು, RSS ಒಂದು ವಿಷ, RSS ಸಮಾಜವನ್ನು ಒಡೆತಾ ಇದೆ, RSSಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಸರ್ಕಾರಿ ಜಾಗಗಳಲ್ಲಿ ಪಥಸಂಚಲನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುವುದಿಲ್ಲ ಅನ್ನುವಂಥ ನೆಲೆಯಲ್ಲಿ ಸರ್ಕಾರ ಆದೇಶವನ್ನು ಹೊರಡಿಸಿದ ನಂತರ ಅದಕ್ಕೆ ಅದರ ಪೂರ್ವಭಾವಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗಿಂತ ಮೊದಲು ಪ್ರಿಯಾಂಕಾ ಖರ್ಗೆ ಅವರು ಆಡಿದ ಮಾತುಗಳು, ಮಂಡಿಸಿದ ವಾದ ಮತ್ತು ಅವರ ಅತಿರೇಕದ ಎಲ್ಲ ವರ್ತನೆಗಳು ಇಡೀ ಕರ್ನಾಟಕವನ್ನಷ್ಟೇ ಅಲ್ಲ, ಈಗ ದೊಡ್ಡ ಖರ್ಗೆ ಅವರು ಎಂಟ್ರಿ ಆದ ಮೇಲೆ ಅದು ರಾಷ್ಟ್ರೀಯ ವಿವಾದವಾಗಿ ಮಾರ್ಪಟ್ಟಿದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಚಿತ್ತಾಪುರ ಘಟನೆ, ಅದಕ್ಕೆ ಸಂಬಂಧಪಟ್ಟಂತೂ ಕೋರ್ಟು ಮಧ್ಯಂತರದ ಒಂದು ಆದೇಶಕ್ಕಿಂತ ಮೊದಲು ಅದರ ಮೇಲೆ ನಿರ್ಬಂಧವನ್ನು ಹೇರಿದ್ದೇ ಸರಿಯಲ್ಲ ಅನ್ನುವಂಥ ಒಂದು ರೀತಿಯಲ್ಲಿ ಆಜ್ಞೆ ಮಾಡಿದ್ದು, ಇವೆಲ್ಲವೂ ಕೂಡ ಚರ್ಚೆಗೆ ಒಳಗಾಗಿತ್ತು, ವಿವಾದಕ್ಕೆ ಒಳಗಾಗಿತ್ತು. ಸೋಷಲ್ ಮೀಡಿಯಾದಿಂದ ಹಿಡಿದು ಮಾಧ್ಯಮಗಳಲ್ಲಿ ಅತ್ಯಂತ ಬಿರುಸಿನ ಚರ್ಚೆ ವಿವಾದಕ್ಕೆ ಕಾರಣವಾಗಿತ್ತು. ಆದರೆ ರಾಜ್ಯಾದ್ಯಂತ ಗುರುಮಠಕಲ್ಲಿಂದ ಹಿಡಿದು, ಯಾಕೆಂದರೆ ಕಲಬುರಗಿಯ ಖರ್ಗೆಯವರ ಆಯಕಟ್ಟಿನ ಪ್ರಭಾವಿ ಸ್ಥಳಗಳಲ್ಲೇ RSS ತನ್ನ ಪಥಸಂಚಲನವನ್ನು ಮಾಡಿದೆ ಮತ್ತು ಅದರ ವಿರೋಧವನ್ನು ಅತ್ಯಂತ ಸಮರ್ಥವಾಗಿ ಎದುರಿಸಿದೆ. ಆದರೆ ಇಲ್ಲಿ ಒಂದು 400ಕ್ಕೂ ಹೆಚ್ಚು ಪ್ರದರ್ಶನಗಳು, ಪಥಸಂಚಲನಗಳು ರಾಷ್ಟ್ರದ ಬೇರೆ ಬೇರೆ ಕಡೆ ನಡೆದರೂ ಕೂಡ, ರಾಜ್ಯದಲ್ಲೂ ಬಹಳಷ್ಟು ಕಡೆ ಪಥಸಂಚಲನಗಳು ನಡೆದಿದ್ದಾವೆ. ಆದರೆ ಎಲ್ಲಿಯೂ ಒಂದು ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ಹಾನಿಯಾಗಲಿ, ಸಾರ್ವಜನಿಕರಿಗೆ ತೊಂದರೆ ಆಗಲಿ ಅಥವಾ ಇನ್ನೊಂದೋ ಮಗದೊಂದೋ ಯಾವುದೂ ಆಗಿಲ್ಲ. ಸರ್ಕಾರದ ಅದಕ್ಕೆ ಸ್ಥಳೀಯ ಆಡಳಿತ ಯಾವ ರೀತಿ ನಿರ್ಬಂಧನೆಗಳನ್ನು ಹೇರ್ತದೆ, ಯಾವ ರೀತಿ ಎಚ್ಚರಿಕೆಗಳನ್ನು ಹೇರ್ತದೆ, ಅದೇ ಚೌಕಟ್ಟಿನಲ್ಲಿ ಸುಸಂಬದ್ಧವಾಗಿ, ಸುಸಂಸ್ಕೃತವಾಗಿ, ಸಮೃದ್ಧವಾಗಿ ತನ್ನದೇ ಆದಂಥ ಮಾರ್ಗದಲ್ಲಿ RSS ಪಥಸಂಚಲನವನ್ನು ಮಾಡ್ತಾ ಇದೆ. RSS ಯಾವತ್ತೂ ಸಾರ್ವಜನಿಕರಿಗೆ ಪೂರಕವಾಗಿ, ಪ್ರೇರಕವಾಗಿ ಮತ್ತು ಅವರಿಗೆ ಅತ್ಯಂತ ಯಾವುದಾದ್ರೂ ಸಂಕಟ ಎದುರಾದಾಗ ಅವರ ಒಟ್ಟಿಗೆ ನಾವಿದ್ದೇವೆ ಅನ್ನುವ ಸೇವಾ ಮನೋಭಾವದ ಒಂದು ತಂಡವಾಗಿ, ಸಮೂಹವಾಗಿ ಕೆಲಸ ಮಾಡಿದೆ ಹೊರತು ಸಾರ್ವಜನಿಕರಿಗೆ ಯಾವತ್ತೂ ತೊಂದರೆ ಮಾಡುವ ಕೆಲಸವನ್ನು ಈ 100 ವರ್ಷಗಳಲ್ಲಿ ಮಾಡಿಲ್ಲ. ಆದರೂ ಕೂಡ ಪ್ರಿಯಾಂಕ ಖರ್ಗೆಯವರು RSS ಒಂದು ಸಮಾಜ ವಿರೋಧಿ ಸಂಘಟನೆ, ಸಂವಿಧಾನ ವಿರೋಧಿ ಸಂಘಟನೆ, ದಲಿತ ವಿರೋಧಿ ಸಂಘಟನೆ ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಬಂದರು. ಅದಕ್ಕೆ ಕೋರ್ಟು ಮತ್ತು ವ್ಯಾಜ್ಯ ಅನ್ನುವ ನೆಲೆಗೂ ಕೂಡ ಅದು ಬಂದು ಮುಟ್ಟಿತು. RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಿಯೇ ಸಿದ್ಧ ಅನ್ನುವಂಥ ಸರ್ಕಾರ ಅನ್ನೋದಕ್ಕಿಂತ ಪ್ರಿಯಾಂಕಾ ಖರ್ಗೆ ಅವರದು ಮತ್ತು ಅವರ ತಂದೆಯವರಾದಂಥ ಮಲ್ಲಿಕಾರ್ಜುನ ಖರ್ಗೆಯವರ ಹಠ ಹಠ ಹಠ. ಅದಕ್ಕೆ ಸಿದ್ದರಾಮಯ್ಯನವರು ಓಗೊಡಲೇಬೇಕು. ಯಾಕೆಂತಂದರೆ ಹೈಕಮಾಂಡಿನಲ್ಲಿ ಈಗಾಗಲೇ ಅವರ ಪದಚ್ಯುತಿಗೆ ಅಲ್ಲಿ ಬಹಳಷ್ಟು ಕೆಲಸಗಳು ನಡೀತಾ ಇವೆ. DK ಶಿವಕುಮಾರ್ರ ಪರವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಬ್ಯಾಟ್ ಬೀಸ್ತಾ ಇರೋದ್ರಿಂದ, ಮಲ್ಲಿಕಾರ್ಜುನ ಖರ್ಗೆ ಮತ್ತು ಪ್ರಿಯಾಂಕ ಖರ್ಗೆ ಅವರು RSSನ ವಿರುದ್ಧ ತಿರುಗಿ ಬಿದ್ದಿರೋದ್ರಿಂದ ಸಿದ್ದರಾಮಯ್ಯನವರಿಗೆ ಬೇರೆ ದಾರಿ ಇಲ್ಲ. ಹಾಗಾಗಿ ಸರ್ಕಾರದ ಧೋರಣೆ ಅನ್ನುವ ರೀತಿಯಲ್ಲಿ ಆದೇಶ, ಅದರಲ್ಲೂ RSS ಅನ್ನ ಹೆಸರು ಹೇಳದೇನೆ ಆದೇಶವನ್ನು ಹೊರಡಿಸಿದ್ರು. ಆ ಆದೇಶಕ್ಕೆ ಧಾರವಾಡ ಹೈಕೋರ್ಟು ನಿರ್ಬಂಧವನ್ನು, ಆದೇಶಕ್ಕೆ ಸಂವಿಧಾನದ ಹಕ್ಕಿನ ಉಲ್ಲಂಘನೆ, ನೀವು ಸಾಂವಿಧಾನಿಕವಾಗಿ ಇರುವ ಹಕ್ಕನ್ನೇ ನಿಮ್ಮ ಆದೇಶದ ಮೂಲಕ ನೀವು ಉಲ್ಲಂಘಿಸ್ತೀರಿ, ನಿರ್ಬಂಧಿಸ್ತೀರಿ ಅಂತಾದರೆ ಸಂವಿಧಾನದ ಒಂದು ಅಸ್ತಿತ್ವಕ್ಕೆ ಏನು ಬೆಲೆ, ಸಂವಿಧಾನ ಕೊಟ್ಟಂಥ ಹಕ್ಕಿಗೆ ಏನು ಬೆಲೆ, ಸಾಂವಿಧಾನಿಕ ಹಕ್ಕಿನ ಉಲ್ಲಂಘನೆಯಲ್ಲವೇ ಇದು ಅಂತ ತಡೆ ಕೊಡುವಾಗ ಕೋರ್ಟು ಹೇಳಿತ್ತು. ಈಗ ನಿನ್ನೆ ಕೋರ್ಟಿನಲ್ಲಿ ಪರ ಮತ್ತು ವಿರೋಧ, RSSನ ಪರವಾದಂಥ ವಕೀಲರು, RSSನ ವಿರೋಧವಾದಂಥ ಸರ್ಕಾರಿ ವಕೀಲರ ಮಧ್ಯೆ ಬಹಳ ಬಿಗುವಾದ ವಾದ ವಿವಾದ ನಡೆದಿದೆ. ದ್ವಿಸದಸ್ಯ ಪೀಠ ಅದನ್ನು ಆಲಿಸಿದೆ ಮತ್ತು ಸರ್ಕಾರಿ ವಕೀಲರ ವಾದಕ್ಕೆ ದ್ವಿಸದಸ್ಯ ಪೀಠದ ಹೈಕೋರ್ಟ್ ಪೀಠ ಅತ್ಯಂತ ಖಡಕ್ಕಾಗಿ ಪ್ರಶ್ನೆ ಮಾಡಿದೆ. ಯಾವ ಪ್ರಶ್ನೆಯನ್ನು RSS ಎತ್ತಿತ್ತು, ಯಾವ ಪ್ರಶ್ನೆಯನ್ನು ಸಾರ್ವಜನಿಕರು ಎತ್ತಿದ್ರು, ಯಾವ ಪ್ರಶ್ನೆಯನ್ನು ಇಡೀಯದಾದಂಥ RSSನ ಪರವಾಗಿರುವಂಥ ವ್ಯಕ್ತಿಗಳು ಮನಸ್ಸುಗಳು ಎತ್ತಿದ್ವೋ ಅದೇ ಪ್ರಶ್ನೆಯನ್ನು ಸಾಂವಿಧಾನಿಕ ಪ್ರಶ್ನೆಯಾಗಿ ಹೈಕೋರ್ಟ್ ಪೀಠ ನಿನ್ನೆ ಎತ್ತಿದೆ. ನ್ಯಾಯಮೂರ್ತಿಗಳಾದಂಥ SG Pandit ಹಾಗೂ ನ್ಯಾಯಮೂರ್ತಿಗಳಾದಂಥ ಗೀತಾ KB ದ್ವಿಸದಸ್ಯ ಪೀಠ ಸರ್ಕಾರಿ ವಕೀಲರಿಗೆ ಸರಿಯಾದಂಥ ಒಂದು ಸಾರ್ವಜನಿಕ ಪ್ರಶ್ನೆಗಳನ್ನೇ ಎತ್ತಿತ್ತು. ಆ ಪ್ರಶ್ನೆ ಯಾವ ರೀತಿ ಇತ್ತು ಅಂತಂದರೆ, ಸರ್ಕಾರಕ್ಕೆ ಅತ್ಯಂತ ಮುಜುಗರ ತರುವ ಹಾಗೆ, ಸರ್ಕಾರಕ್ಕೆ ತಪರಾಕಿ ಹೊಡೆಯುವ ಹಾಗೆ, ಸರ್ಕಾರಕ್ಕೆ ಶಾಕ್ ಟ್ರೀಟ್ಮೆಂಟ್ ಕೊಡುವ ಹಾಗೆ ಇತ್ತು. ಹಾಗಾದರೆ ಏನು ವಾದ ವಿವಾದ ನಡೆತು ಮತ್ತು RSSನ ಪಥಸಂಚಲನ, RSSನ ಮನೋಧರ್ಮ, RSSನ ಕಾರ್ಯಾಚರಣೆ ಯಾವ ರೀತಿ ಬದಲಾಗಿದೆ? ಯಾಕೆಂತಂದರೆ RSSನ ಚಿಂತನ ಮಂಥನ ಕಾರ್ಯಕ್ರಮ 2 ದಿನದ ಹಿಂದೆ ನಡೆದಿತ್ತು. ಅದರಲ್ಲಿ ಕೆಲವು ಬಹಳ ಮುಖ್ಯವಾದಂಥ ನಿರ್ಣಯವನ್ನು RSS ತನ್ನ ಕಾರ್ಯವಿಧಾನದಲ್ಲೇ ಅಳವಡಿಸಿಕೊಳ್ಳುವಂಥ ನಿರ್ಧಾರವನ್ನು BJPಯ ರಾಜ್ಯದ BJPಯವರಿಗೆ ಏಕಕಾಲದಲ್ಲೇ ಚಾಟಿಯನ್ನು ಬೀಸಿದೆ. ಈ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಮೊದಲನೇದಾಗಿ ನಿನ್ನೆ ಧಾರವಾಡದ ಪೀಠದ ಎದುರು ಸರ್ಕಾರಿ ವಕೀಲರು ವಾದವನ್ನು ಮಂಡಿಸಿದರು. ಆದೇಶವನ್ನು ಯಾಕೆ ಹೊರಡಿಸಿದ್ದೇವೆ ಅಂತಂದರೆ, ಇಲ್ಲಿ ಯಾರು ಇವತ್ತು ಅರ್ಜಿದಾರರಿದ್ದಾರೆ ಅದರಲ್ಲಿ ಇಬ್ಬರು ವೈಯಕ್ತಿಕವಾಗಿ ಸಂಸ್ಥೆಗಳನ್ನು ಹೊಂದಿದ್ದಾರೆ. ಕಾರ್ಯಕ್ರಮವನ್ನು ಸಾರ್ವಜನಿಕ ಜಾಗದಲ್ಲಿ ಮಾಡ್ತಾರೆ, ರಸ್ತೆಯಲ್ಲಿ ಪಥಸಂಚಲನ ಮಾಡ್ತಾರೆ, ಸರ್ಕಾರಿ ಜಾಗದಲ್ಲಿ ಪಥಸಂಚಲನ ಮಾಡ್ತಾರೆ. ಈ ಥರ ಮಾಡಿದಾಗ ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ. ಸಾರ್ವಜನಿಕರ ಹಿತಾಶಯಗಳನ್ನು, ಹಿತವನ್ನು, ಸಾರ್ವಜನಿಕರ ಒಂದು ಸೌಖ್ಯವನ್ನು ಕಾಪಾಡುವುದಕ್ಕೆ ಸರ್ಕಾರ ಆದೇಶ ಮಾಡಿದ್ದೇ ಹೊರತು ಇನ್ಯಾವುದೇ ವೈಯಕ್ತಿಕವಾದ ಉದ್ದೇಶ ಇಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಈ ಥರದ ಪಥಸಂಚಲನ ನಡೆದರೆ, ಕಾರ್ಯಕ್ರಮ ನಡೆದರೆ ಅವರಿಗೆ ತೊಂದರೆ ಆಗತ್ತೆ. ಅವರಿಗೆ ತೊಂದರೆ ಆಗುವ ಕಾರಣವನ್ನು ಎದುರಿಟ್ಟುಕೊಂಡೇ ಈ ಆದೇಶವನ್ನು ನಾವು ಮಾಡಿದ್ದೇವೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಡಿದ್ದೇ ಹೊರತು ಯಾವುದೇ ಬೇರೆ ಉದ್ದೇಶದಿಂದ ಅಲ್ಲ. ಆವಾಗ ನ್ಯಾಯಮೂರ್ತಿಗಳು ಕೇಳ್ತಾರೆ, ಹಾಗಾದರೆ ನಿಮ್ಮ ಪ್ರಕಾರ ಸಾರ್ವಜನಿಕ ಸ್ಥಳ, ಅದು ಪಾರ್ಕ್ ಇರ್ಬೋದು, ರೋಡ್ ಇರ್ಬೋದು, ಇನ್ನೊಂದಿರ್ಬೋದು, ಮಗದೊಂದಿರ್ಬೋದು. ಸಾರ್ವಜನಿಕ ಸ್ಥಳ ಅಂತ ಕರೆಯುವುದು ಯಾಕೆ? ಸಾರ್ವಜನಿಕರು ಅಲ್ಲಿ ಪ್ರವೇಶ ಮಾಡ್ತಾರೆ, ಸಾರ್ವಜನಿಕರು ಅಲ್ಲಿ ಬಳಸ್ಕೊಳ್ತಾರೆ, ಸಾರ್ವಜನಿಕರು ಅದನ್ನು ಬಳಸ್ಕೊಳ್ಬೇಕು. ಈಗ ಉದಾಹರಣೆಗಾಗಿ ರಸ್ತೆಗಳಿರುವುದು ಯಾಕೆ? ಸಾರ್ವಜನಿಕರ ಬಳಕೆಗೆ. ನೀವು ಸಾರ್ವಜನಿಕರ ಬಳಕೆಗಿರುವ ರಸ್ತೆಯನ್ನು ಬಳಸಬೇಕಾದರೂ ನೀವು ಅದಕ್ಕೆ ಅನುಮತಿ ಪಡೆಯಬೇಕು ಅಂತಾದರೆ, ಹಾಗಾದರೆ ಈಗ ಪಾರ್ಕಿನಲ್ಲಿ ಒಂದು 10 ಜನ ಊಟ ಮಾಡುವುದಕ್ಕೆ ನಿಮ್ಮಿಂದ ಅನುಮತಿ ಪಡ್ಕೋಬೇಕೇನು? ಊಟದ ಬದಲು ಅವರು ಬಾಂಬ್ ತಂದಿರಬಹುದು ಅಂತ ಏನು ಶಂಕಿಸ್ತೀರಾ? ಸಾರ್ವಜನಿಕರ ಹಕ್ಕುಗಳ ಉಲ್ಲಂಘನೆ ಸ್ಪಷ್ಟವಾಗಿ ಇಲ್ಲಿ ಎದ್ದು ಕಾಣುವುದಿಲ್ವೇ? ಸಾರ್ವಜನಿಕರ ಬಳಕೆಗೆ ಇರುವಂಥ ಮೀಸಲಾಗಿಟ್ಟಿರುವಂಥ ಸಾರ್ವಜನಿಕ ಸ್ಥಳವನ್ನೇ ಸಾರ್ವಜನಿಕರೇ ಬಳಸಬಾರದು, ಬಳಸಬೇಕಾದ್ರೆ ಅನುಮತಿ ಪಡ್ಕೋಬೇಕು ಅಂತಾದರೆ ಇದು ಸಾಂವಿಧಾನಿಕ ಹಕ್ಕಿನ ಉಲ್ಲಂಘನೆ ಅಲ್ಲವೇ ಅನ್ನುವ ಪ್ರಶ್ನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಸಮಾಜಕ್ಕೆ ಸರ್ಕಾರದ ಆದೇಶದ ಮೂಲಕ ಎಷ್ಟು ಬೇಲಿಯನ್ನು ಹಾಕ್ತೀರಿ, ಯಾಕೆ ಬೇಲಿಯನ್ನು ಹಾಕ್ತೀರಿ, ಇದರ ಉದ್ದೇಶ ಏನು? ಈ ಪ್ರಶ್ನೆಯನ್ನು RSS ಪ್ರಥಮ ಪಾದದಲ್ಲೇ ಕೇಳಿತ್ತು, ಸಾರ್ವಜನಿಕರು ಕೇಳಿದರು. RSSನ್ನು ಹಿತವನ್ನು ಕಾಪಾಡುವ, ಹಿತವನ್ನು ಬಯಸುವವರು ಇದೇ ಪ್ರಶ್ನೆಯನ್ನು ಕೇಳಿದರು. ಹಾಗಾಗಿ ಸರ್ಕಾರದ ರಸ್ತೆ ಇರೋದು ಯಾಕೆ, ಸರ್ಕಾರದ ಜಾಗ ಇರೋದು ಯಾಕೆ, ಸಾರ್ವಜನಿಕರ ಬಳಕೆಗೆ ಅದು ಇಲ್ಲ ಅಂತಾದರೆ ಅದರ ಉದ್ದೇಶ ಏನು ಅನ್ನೋದನ್ನು ಇವತ್ತೇನು ನಿನ್ನೆ ಧಾರವಾಡದ ಹೈಕೋರ್ಟು ಕೇಳಿದೆ. ಆ ಹೈಕೋರ್ಟು ಕೇಳಿದ ಪ್ರಶ್ನೆ ಸರ್ಕಾರಕ್ಕೆ ಅತ್ಯಂತ ಮುಜುಗರವನ್ನು ತರುವ ಪ್ರಶ್ನೆ ಅಂತ ಇಲ್ಲಿ ಭಾವಿಸುವ ಮೂಲಕ ಸರ್ಕಾರಕ್ಕೆ ಇದು ಬಹುದೊಡ್ಡ ಹಿನ್ನಡೆ. ಆವಾಗ ಸರ್ಕಾರದ ಪರ ವಕೀಲರು ಕೇಳ್ತಾರೆ, ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಂತ ಮತ್ತೆ ಪುನರುಚ್ಚಾರ ಮಾಡಿದಾಗ ಕೇಳ್ತಾರೆ ನ್ಯಾಯಮೂರ್ತಿಗಳು, ಹಾಗಾದರೆ ಸಾರ್ವಜನಿಕರು ಕೇಳಿದಾರೋ, ಸಾರ್ವಜನಿಕರ ನಮ್ಮ ತೊಂದರೆ ಆಗಿದೆ ಅಂತ ಹೇಳಿದ್ದಾರೋ, RSSನ ಪಥಸಂಚಲನದಿಂದ ಸಾರ್ವಜನಿಕರಿಗೆ ಏನಾದರೂ ಧಕ್ಕೆ ಆಗಿದೆಯೋ, ಆ ಸಾರ್ವಜನಿಕರು ಅದನ್ನು ನಿಮ್ಮ ಗಮನಕ್ಕೆ ತಂದಿದ್ದಾರೋ ಅಂತ ಕೇಳ್ತಾರೆ. ಆವಾಗ ಸರ್ಕಾರಿ ವಕೀಲರ ಹತ್ರ ಯಾವುದೇ ಉತ್ತರ ಇರಲಿಲ್ಲ. ಯಾಕೆ ಅಂತಂದರೆ ಈ 100 ವರ್ಷಗಳಲ್ಲಿ RSS ಹಲವಾರು ಸಾವಿರ ಲಕ್ಷ ಪಥ ಸಂಚಲನವನ್ನು ಮಾಡಿದೆ. ಸಾರ್ವಜನಿಕರ ಜೀವನದಲ್ಲ ಮಧ್ಯೆಯೇ, ಸಾರ್ವಜನಿಕರ ಬದುಕಿನ ಮಧ್ಯೆಯೇ, ಸಾರ್ವಜನಿಕರ ಜಾಗದಲ್ಲಿಯೇ ಮಾಡಿದೆ. ಆದರೆ ಒಂದೇ ಒಂದು ಆ ಬಗ್ಗೆ ಪ್ರಕರಣ ಇಲ್ಲ, ಒಂದು ಬೆಂಕಿ ಹಚ್ಚಿದ್ದಿಲ್ಲ, ಅಥವಾ ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಆದದ್ದಿಲ್ಲ, ಸಾರ್ವಜನಿಕರು ನಮಗೆ ತೊಂದರೆ ಆಗಿದೆ ಅಂತ ಕಂಪ್ಲೇಂಟು ಕೊಟ್ಟಿಲ್ಲ. ಆದರೆ ದಿನಕ್ಕೆ 5 ಬಾರಿ ಬಾಂಗ್ ಹೊಡಿತಾರಲ್ಲ, ನಮಾಜ್ ಮಾಡ್ತಾರಲ್ಲ, ಅದನ್ನು ಮೈಕಲ್ಲಿ ಹಾಕ್ಕೊಂಡು ಅದನ್ನು ಶಬ್ದ ಮಾಲಿನ್ಯ ಮಾಡ್ತಾರಲ್ಲ, ಸುಪ್ರೀಂ ಕೋರ್ಟ್ ಕೂಡ ಇದನ್ನು ನಿರ್ಬಂಧಿಸಿದೆ. ಆದರೂ ಇವತ್ತು ಅನುಚಾನಕವಾಗಿ ನಡೀತಾ ಇದೆಯಲ್ಲ ಇಡೀ ದೇಶದಲ್ಲಿ, ಅದರ ಬಗ್ಗೆ ಯಾವುದೇ ಆದೇಶವನ್ನು ಯಾವ ಸರ್ಕಾರವೂ ಹೊರಡಿಸುವುದಿಲ್ಲ. ತಮ್ಮ ಪಾಡಿಗೆ ಶಿಸ್ತಿನ ಸಿಪಾಯಿಗಳಾಗಿ ದೇಶಕ್ಕೆ, ದೇಶದ ಸಾರ್ವಭೌಮತೆಗೆ, ದೇಶದ ಅಖಂಡತೆಗೆ ಭಾರತ ಮಾತಾ ಕಿ ಜೈ, ವಂದೇ ಮಾತರಂ ಅನ್ನುವಂಥ ಸಾರ್ವಜನಿಕರೆಲ್ಲರನ್ನ ಒಗ್ಗೂಡಿಸುವ ಒಂದು ಭಾವನಾತ್ಮಕವಾದಂಥ ದೇಶಭಕ್ತಿಯ ನೆಲೆಯಲ್ಲಿ 100 ವರ್ಷ ಸಾಗಿ ಬಂದಂಥ RSSನ ಇಡೀ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳದೇನೆ ಸಾರ್ವಜನಿಕರಿಗೆ ತೊಂದರೆ ಆಗತ್ತೆ ಅನ್ನುವ ಈ ಪೊಳ್ಳು ವಾದವನ್ನು ಮಂಡಿಸಿದ ಸರ್ಕಾರಿ ವಕೀಲರನ್ನು ಸರಿಯಾಗಿ ತರಾಟೆಗೆ ತೆಗೆದುಕೊಳ್ಳಲಾಗಿತ್ತು. ಆ ಮೂಲಕ ಇಡೀಯದಾದ ಸರ್ಕಾರದ ಆದೇಶವನ್ನು ಸಾರ್ವಜನಿಕರು ಪ್ರಶ್ನಿಸುವ ರೀತಿಯಲ್ಲೇ ಹೈಕೋರ್ಟ್ ಪೀಠ ಪ್ರಶ್ನಿಸುವ ಮೂಲಕ ಸಾಂವಿಧಾನಿಕ ಹಕ್ಕಿನ ಸ್ಪಷ್ಟ ಉಲ್ಲಂಘನೆ ಇದಲ್ಲವೇ ಅನ್ನುವ ಪ್ರಶ್ನೆಯನ್ನು ಕೇಳಿ ನಿನ್ನೆ ಸರ್ಕಾರದ ಪರ ಮತ್ತು ವಿರೋಧ ಎರಡೂ ವಾದವನ್ನು ಕೇಳಿ ಕೊನೆಗೂ ತೀರ್ಪನ್ನು ಕಾಯ್ದಿರಿಸಲಾಗಿದೆ. ಆದರೆ ಹೈಕೋರ್ಟಿನ ಪೀಠದ ಆಶಯ, ಸರ್ಕಾರ ಯಾವುದೋ ಒಂದು ಉದ್ದೇಶವನ್ನು ಇಟ್ಕೊಂಡು ತನ್ನ ಅಜೆಂಡವನ್ನು ಇಟ್ಕೊಂಡು ಈ ಆದೇಶವನ್ನು ಹೊರಡಿಸಿದೆ. ಸಾಂವಿಧಾನಿಕವಾದ ಹಕ್ಕಿನ ಸ್ಪಷ್ಟ ಉಲ್ಲಂಘನೆ, ಸಾರ್ವಜನಿಕರ ಹಕ್ಕನ್ನು ಕಸಿದುಕೊಂಡ ಹಾಗೆ ಸಮಾಜಕ್ಕೆ, ಸಾರ್ವಜನಿಕ ಸ್ಥಳಕ್ಕೆ ನೀವು ಬೆಂಕಿ ಬೇಲಿ ಹಾಕ್ಲಿಕ್ಕೆ ಕೊಟ್ಟಿದ್ದೀರಿ. ಈ ರೀತಿಯ ನಿಮ್ಮ ಆದೇಶದಿಂದಲೇ ಸಾರ್ವಜನಿಕರಿಗೆ ತೊಂದರೆ ಆಗಬಹುದು, ಸಾರ್ವಜನಿಕರಲ್ಲಿ ಸಂಘರ್ಷ ಹುಟ್ಟಬಹುದು ಅನ್ನುವಂಥ ಒಂದು ವಾದವನ್ನು ಸ್ವತಃ ಪ್ರಶ್ನೆಯನ್ನು ಹೈಕೋರ್ಟಿನ ದ್ವಿಸದಸ್ಯ ಪೀಠದ ನ್ಯಾಯಮೂರ್ತಿಗಳು ನಿನ್ನೆ ಕೇಳಿರುವುದು ಸರ್ಕಾರಕ್ಕೆ ನೀಡಿದ ಶಾಕ್ ಟ್ರೀಟ್ಮೆಂಟ್. ಇದರ ಅಂದಾಜಿದ್ದೇ ಒಬ್ಬ ಕಿಡಿಗೇಡಿ ಮಂತ್ರಿ ಇದರ ಕರಡು ಪ್ರತಿಯನ್ನು ಏನೋ ಬಿಲ್ ಪಾಸ್ ಮಾಡಿಬಿಡೋಣ, ಸಂಪುಟದಲ್ಲಿ ಬಿಲ್ ಪಾಸ್ ಮಾಡಿ ಕಾಯ್ದೆ ಮಾಡಿಬಿಟ್ರೆ ಕೋರ್ಟಿನಿಂದ ಬಚಾವಾಗ್ಬಿಡ್ಬೋದು ಅಂತ ತಿಳ್ಕೊಂಡೇ ಕರಡು ಪ್ರತಿಯನ್ನು ತಂದಿದ್ರು ಅನ್ನೋದಕ್ಕೆ ನಾನು ವಿಡಿಯೋದಲ್ಲಿ ನಿಮಗೆ ಹಿಂದೆ ಪ್ರಸ್ತಾಪ ಮಾಡಿದ್ದೆ. ಕೊನೆಗೆ ಸಂಪುಟದಲ್ಲಿ ಅದರ ವಿರೋಧ ಇದ್ದದ್ರಿಂದ, ಅಂದರೆ ಯಾವ ಆದೇಶವನ್ನು ಮಾಡಿತ್ತೋ ಈ ಸರ್ಕಾರ, ಆ ಆದೇಶಕ್ಕೆ ಕೋರ್ಟಿನಲ್ಲಿ ಹಿನ್ನಡೆ ಆಗತ್ತೆ ಅನ್ನುವಂಥ ಅಂದಾಜು ಇವರಿಗೆ ಮೊದಲೇ ಇತ್ತು. ಯಾಕೆಂತಂದರೆ ಇವರ ವೋಟ್ ಬ್ಯಾಂಕಿನ ರಾಜಕಾರಣ, ಹಿಂದುತ್ವವನ್ನು ಟಾರ್ಗೆಟ್ ಮಾಡುವುದು, ಸನಾತನ ಧರ್ಮವನ್ನು ಟಾರ್ಗೆಟ್ ಮಾಡುವುದು, RSSನ್ನು ಟಾರ್ಗೆಟ್ ಮಾಡುವುದು. ಕಾರಣ ಏನು? ನಾನು ಹಿಂದೆ ಭಾಳಷ್ಟು ಸರಿ ಹೇಳಿದ್ದೇನೆ. ತಮ್ಮ ಭ್ರಷ್ಟಾಚಾರವನ್ನು, ತಮ್ಮ ಸ್ವಜನ ಪಕ್ಷಪಾತವನ್ನು, ತಮ್ಮ ಕುರ್ಚಿ ರಾಜಕೀಯವನ್ನು, ತಮ್ಮ ಬಣ ರಾಜಕೀಯವನ್ನು, ತಮ್ಮ ನಿಷ್ಕ್ರಿಯ ಸರ್ಕಾರವನ್ನು, ತಮ್ಮ ದಿವಾಳಿ ಸರ್ಕಾರವನ್ನು, ಬಿಟ್ಟಿ ಭಾಗ್ಯದ ಮೂಲಕ ಜನರಿಗೆ ಮಾಡಿದ ಮೋಸವನ್ನು, ವಂಚನೆಯನ್ನು ಮುಚ್ಚಿಕೊಳ್ಳೋದಕ್ಕೆ ಸಾರ್ವಜನಿಕರನ್ನು ಡೈವರ್ಟ್ ಮಾಡಬೇಕು ಅಂತ ಅನ್ನಿಸಿದಾಗಲೆಲ್ಲ ರಾಮ, ಕೃಷ್ಣ, ಮಥುರಾ, ಅಯೋಧ್ಯೆ, ಆಮೇಲೆ ಹಿಂದುತ್ವ, ಸನಾತನ ಧರ್ಮ, RSS, ಇದು ಕಾಂಗ್ರೆಸ್ಸಿನ ಚಾಳಿ ಚರಿತ್ರೆ. ಇದು ಯಾರಿಗೂ ಗೊತ್ತಿಲ್ಲದೆ ಇದ್ದಂಥದ್ದೇನೂ ಅಲ್ಲ. ಹಾಗಾಗಿಯೇ ಇವತ್ತು ಇಡೀ ದೇಶದಲ್ಲಿ ಪಥಸಂಚಲನ ಆಗ್ತಾ ಇದೆ, ರಾಜ್ಯದಲ್ಲಿ ಪಥಸಂಚಲನ ಆಗ್ತಾ ಇದೆ. ಕಲಬುರಗಿ ಕ್ಷೇತ್ರದ ಪ್ರಭಾವಿ ಈಗ ಕೆಂಬಾವಿಯಲ್ಲಿ ಏನಾಯಿತು? ಕೆಂಬಾವಿಯಲ್ಲಿ ದರ್ಶನಾಪುರ ಸಚಿವರು ಏನಂದರು? ಕಾಂಗ್ರೆಸ್ಸಿನ ಸಚಿವರೇ ಬೆಂಬಲ ಸೂಚಿಸಿದ ಹಾಗೆ ಇತ್ತದು ಪ್ರಕರಣ. ದಲಿತ ಸಂಘಟನೆಗಳು ಬೇಕು, ನಾವು ಪಥಸಂಚಲನ ಮಾಡ್ತೇವೆ, RSS ಪಥಸಂಚಲನ ಮಾಡ್ತೇವೆ, ಇನ್ನೊಂದು ಸಂಘಟನೆಯು ಪಥಸಂಚಲನ ಮಾಡ್ತೇವೆ, ನಮಗೆ ಅನುಮತಿ ಕೊಡಿ. ಸ್ಥಳೀಯ ಆಡಳಿತಕ್ಕೆ ದರ್ಶನಾಪುರ ಏನಂದರು? ಯಾರು ಮೊದಲು ಕೇಳಿದ್ದಾರೋ ಅವರಿಗೆ ಕೊಡಿ. ಸಹಜವಾಗಿ RSSನವರೇ ಮೊದಲು ಕೇಳಿದ್ದು, RSSನವರಿಗೆ ಕೊಡಲಾಯಿತು. ಈಗ ಕೆಂಬಾವಿ ಇಡೀಯದಾಗಿ RSSನ ಬಾವುಟದಿಂದ ಅಲ್ಲಿ ಕೇಸರಿಮಯ ಆಗಿದೆ. 500ಕ್ಕೂ ಹೆಚ್ಚು ಜನ ಅಲ್ಲಿ ಪಥಸಂಚಲನಕ್ಕೆ ಭಾಗಿಯಾಗಿದ್ದಾರೆ, ಭಾಗಿಯಾಗ್ತಾರೆ. ಎಲ್ಲ ತಯಾರಿಯೂ ನಡೆದಿದೆ. ಅದಕ್ಕಿಂತ ಮುಖ್ಯವಾದ ಇನ್ನೊಂದು ಬೆಳವಣಿಗೆ ನಡೆದದ್ದೇನು ಅಂತಂದರೆ, ಒಂದು, ಸರ್ಕಾರ ಮಾಡಿದ ಆದೇಶ ಸ್ಪಷ್ಟವಾಗಿ ಸಂವಿಧಾನದ ಹಕ್ಕಿನ ಉಲ್ಲಂಘನೆ. ನಾವು ಸಂವಿಧಾನದ ರಕ್ಷಕರು, ನಾವು ಅಂಬೇಡ್ಕರ್ವಾದಿಗಳು, ಅಂಬೇಡ್ಕರ್ ವಿರೋಧಿಗಳು RSS ಸಂವಿಧಾನ ವಿರೋಧಿಗಳು ಅನ್ನುವಂಥ ಏನು ಒಂದು ಇದನ್ನು ಏನು ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಹೊರಟಿತ್ತಲ್ಲ ಕಾಂಗ್ರೆಸ್ಸು, ಸ್ವತಃ ಹೈಕೋರ್ಟಿನ ಪೀಠವೇ ಸಂವಿಧಾನದ ಹಕ್ಕಿನ ಉಲ್ಲಂಘನೆ ಮಾಡ್ತಾ ಇದೆ ನಿಮ್ಮ ಆದೇಶ ಅನ್ನೋದನ್ನು ನಿನ್ನೆ ಸ್ಪಷ್ಟವಾಗಿ ಹೇಳಿದೆ. ನಂಬರ್ 1. ಇನ್ನೊಂದು, RSS ಒಂದು ಚಿಂತನ ಮಂಥನ ಕಾರ್ಯಕ್ರಮ ಮಾಡಿ 2 ದಿನದ ಹಿಂದೆ ಒಂದು ಸ್ಪಷ್ಟ ನಿರ್ದೇಶನವನ್ನು BJPಗೂ ಕೊಟ್ಟಿದೆ, ಮತ್ತು ತಾವು ಹೇಗೆ ಬದಲಾಗಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡಿದೆ. ಒಂದು, ಈ 100 ವರ್ಷದಲ್ಲಿ RSS Ambedkar ವಿರೋಧಿ ಅನ್ನುವಂಥ ಯಾವ ಭಾವವೂ ಎಲ್ಲಿಯೂ ಹುಟ್ಕೊಂಡಿರಲಿಲ್ಲ.
RSS ದಲಿತ ವಿರೋಧಿ ಅನ್ನುವಂಥ ಯಾವುದೇ ರೀತಿಯ ಒಂದು ಮನೋಭಾವವೇ ಹುಟ್ಟಿರಲಿಲ್ಲ. ಮತ್ತು ಸ್ವತಃ RSS ದಲಿತ ವಿರೋಧಿಯಲ್ಲ, ಬಡವರ ವಿರೋಧಿ ಅಲ್ಲ, ಅಥವಾ ಉಳ್ಳವರ ಪಕ್ಷವೂ ಅಲ್ಲ, ಅದು ರಾಜಕೀಯ ಸಂಘಟನೆಯೂ ಅಲ್ಲ. ಆದ್ದರಿಂದಲೇ, ರಾಜಕೀಯ ಸಂಘಟನೆ ಅಲ್ಲದೇ ಇರೋದ್ರಿಂದಲೇ ಸರ್ಕಾರಿ ಅಧಿಕಾರಿಗಳು ಮತ್ತು ಸರ್ಕಾರಿ ಕೆಲಸಗಾರರು ಕೂಡ RSSನಲ್ಲಿ ಪಾಲ್ಗೊಳ್ಳಬಹುದು ಅನ್ನೋದು, RSSನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಹುದು ಅನ್ನೋದು ಅದು ನ್ಯಾಯಪೀಠದ ಕೋರ್ಟಿನ ಆದೇಶ. ಹಾಗಾಗಿನೇ ಇವ್ರಿಗೆ ಏನು ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ. ಸಸ್ಪೆಂಡ್ ಮಾಡ್ಬೋದು, ಆಮೇಲೆ ಅವರನ್ನು ವಾಪಸ್ ತಗೊಳ್ಳೇಬೇಕು. ಯಾಕೆಂತಂದರೆ ಕೋರ್ಟಿನ ವರ್ಡಿಕ್ಟೇ ಇದೆ. ಇಂಥ ಸಂದರ್ಭದಲ್ಲಿ RSS ಏನು ಹೇಳ್ತಾ ಇದೆ ಅಂದರೆ, ನಮ್ಮ ಮೇಲೆ ಈಗ ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ, ಸಂವಿಧಾನ ವಿರೋಧಿ ಅಂತ ನಮ್ಮ ಮೇಲೆ ಆಪಾದಿಸ್ತಾ ಇದ್ದಾರೆ. ನಾವು ಈ 100 ವರ್ಷದಲ್ಲಿ ಸಂವಿಧಾನಾತ್ಮಕ ನಡ್ಕೊಂಡಿದ್ದೇವೆ, ಅಂಬೇಡ್ಕರನ್ನು ಆರಾಧಿಸಿದ್ದೇವೆ, ದಲಿತರಿಗೆ ಯಾವುದೇ ರೀತಿಯ ತೊಂದರೆಯನ್ನು ನಾವು ಮಾಡಿಲ್ಲ, ದಲಿತ ವಿರೋಧಿಗಳಲ್ಲ. ಹಾಗಾಗಿ ನಾವು ಈಗ ಈ ಬಗ್ಗೆ ಉತ್ತರ ಕೊಡಬೇಕು. ಕೆಂಬಾವಿಯಲ್ಲಿ ಅಲ್ಲಿ ಎಲ್ಲ ಕೇಸರಿಮಯ, ಅಲ್ಲಿ ಎಲ್ಲವೂ ಭಗವದ್ಧ್ವಜ ಎಲ್ಲವೂ ಕಾಣಿಸ್ಕೊಳ್ಳುವುದರ ಜೊತೆ ಸ್ಥಳೀಯ RSSನ ಪ್ರಮುಖ ಪ್ರಚಾರಕರ್ತರ ನೇತೃತ್ವದಲ್ಲಿ ಬೃಹದಾಕಾರದ ಅಂಬೇಡ್ಕರ್ ಭಾವಚಿತ್ರವನ್ನು ಅಳವಡಿಸಲಾಗಿದೆ. ಭಾವಚಿತ್ರವನ್ನು ಎದುರಿಟ್ಟುಕೊಂಡೇ ಪಥಸಂಚಲನವನ್ನು ಮಾಡ್ತೇವೆ ಅನ್ನುವಂಥ ಪ್ರತಿಜ್ಞೆಯನ್ನು ಕೈಗೊಳ್ಳಲಾಗಿದೆ. ಯಾಕೆಂತಂದರೆ ಯಾವತ್ತೂ ಇಲ್ಲದೆ ಇದ್ದಂಥ ದಲಿತ ಆರ್ಮಿ ಅಂತ ಹುಟ್ಟುಕೊಂಡದ್ದು. ದಲಿತ ಆರ್ಮಿ ಕಥೆ ಏನು ಅನ್ನೋದನ್ನು ಹೇಳಿದ್ದೇನೆ ನಾನು. ಅದರ ಮೂಲ ಏನು, ಅಲ್ಲಿರುವವರು ಯಾರು, ಅವ್ರ ಯಾವ ಉದ್ದೇಶ, ಅದೆಲ್ಲವೂ ಸ್ಪಷ್ಟ ಆಗಿದೆ. ಈ ದಲಿತ ವಿರೋಧಿ ಅನ್ನುವ, ಸಂವಿಧಾನ ವಿರೋಧಿ ಅನ್ನುವ, ಅಂಬೇಡ್ಕರ್ ವಿರೋಧಿ ಅನ್ನುವ ಈ ಹೊಸತಾಗಿ ಹುಟ್ಟುಕೊಂಡಂಥ ಈ ವೋಟ್ ಬ್ಯಾಂಕಿನ ತುಷ್ಟೀಕರಣದ ರಾಜಕಾರಣದ ಪ್ರತಿಬಿಂಬ ಏನಿದೆ, ಪ್ರಿಯಾಂಕಾ ಖರ್ಗೆಯವರು ಪ್ರಾಯೋಜಿತ, ಅದನ್ನು ನಾವು ಒಡೆಯಬೇಕು, ಸಾರ್ವಜನಿಕರಿಗೆ ತಿಳುವಳಿಕೆ ಮೂಡಿಸಬೇಕು. ಆದ್ದರಿಂದ ನಮ್ಮ ಕಾರ್ಯತಂತ್ರವನ್ನು ನಾವು ಬದಲಾಯಿಸ್ಕೋಬೇಕು. ಇದು RSSನ ಚಿಂತನ ಮಂಥನದಲ್ಲಿ ಹೊರಟಂಥ ಆಶಯ. ತಕ್ಷಣಕ್ಕೆ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಹೊರಟಿದ್ದಾರೆ. ಇನ್ನೊಂದು, ನಾವಿದನ್ನು ಬಹಳ ಕಾಲದಿಂದ ಹೇಳ್ತಾ ಬಂದಿದ್ದೇವೆ, RSSಗೆ ಈಗ ಅದು ಜ್ಞಾನೋದಯ ಆಗಿದೆ. ಸ್ಥಳೀಯ ಕರ್ನಾಟಕದ BJPಗೆ RSS ಖಡಕ್ ಎಚ್ಚರವನ್ನು ಕೊಟ್ಟಿದೆ. ಕರೆತಾರೆ ಅಂತ ಮಾಧ್ಯಮದಲ್ಲಿ ಹೋಗಿ ಕೂತ್ಕೊಂಡು ಪುಕ್ಸಟ್ಟೆ ಕಿರ್ಚಾಡಬೇಡಿ, ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಡಿ, ಲಾಟಿಯ ಬಗ್ಗೆ ಮಾತಾಡಲಿ, ಓಕೆ, ರಿಜಿಸ್ಟರ್ಡ್ ಸಂಸ್ಥೆ ಅಲ್ಲ ಹೇಳಲಿ, ಇನ್ನೊಂದು ಮಗದೊಂದು ಹೇಳ್ತಾರೆ, ಅದೆಲ್ಲ ನಾವು ನೋಡ್ಕೊಳ್ತೇವೆ, ನಿಮ್ಮ ನನ್ ಆಫ್ your business ನಿಮಗೆ ಬೇಕಾಗಿಲ್ಲ. ನೀವೇನು ಮಾಡಿ, RSS Hindutva ಮತ್ತು ಸನಾತನ ಅಂತ ಒಂದೊಂದು ಸಾರಿ ಟ್ರಂಪ್ ಕಾರ್ಡ್ ಹಿಡ್ಕೊಂಡು ತಮ್ಮ ಸ್ವಹಿತಾಸಕ್ತಿಗಳನ್ನು ಕಾಪಾಡಿಕೊಳ್ಳಿಕ್ಕೆ ಈ ಕಾಂಗ್ರೆಸ್ಸು ಈ ಗುರಾಣಿಯಾಗಿ ಏನು ಬಳಸ್ತಾ ಇದೆ ಸಾರ್ವಜನಿಕರನ್ನು ಡೈವರ್ಟ್ ಮಾಡಲಿಕ್ಕೆ, ಅದಕ್ಕೆ ನೀವು ಬ್ರಹ್ಮಾಸ್ತ್ರವಾಗಿ ಏನನ್ನು ಬಳಸಬೇಕು? ನೀವು ನಿಷ್ಕ್ರಿಯ ಆಡಳಿತದ ಬಗ್ಗೆ ಮಾತಾಡಿ, ಭ್ರಷ್ಟಾಚಾರದ ಬಗ್ಗೆ ಮಾತಾಡಿ, ಸ್ವಜನ ಪಕ್ಷಪಾತದ ಬಗ್ಗೆ ಮಾತಾಡಿ. ಪ್ರತಿ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಹಳವಂಡ ಇದೆ. ಮೊನ್ನೆ ಕೃಷ್ಣ ಬೈರೇಗೌಡರು ಏನಂದರು? ಇಲಾಖೆಯಲ್ಲಿ ಬೋರ್ಡ್ ಹಾಕಿ, ಇಂಥ ಕೆಲಸಕ್ಕೆ ಇಷ್ಟು ಲಂಚ, ಈ ಅಧಿಕಾರಿಗಳಿಗೆ ಇಷ್ಟು ಲಂಚ, ನೀವು ಬೋರ್ಡೇ ಹಾಕಿಬಿಡಿ ಅಂತ ಸ್ವತಃ ಕೃಷ್ಣ ಬೈರೇಗೌಡರೇ ಹೇಳಿದರು. ಇದಕ್ಕಿಂತ ಇನ್ನೇನು ಬೇಕು? ಇಂಥ ಒಂದು ಸರ್ಕಾರದ ವೈಫಲ್ಯವನ್ನು, ಕಾಂಗ್ರೆಸ್ಸಿನ ದುರಾಡಳಿತವನ್ನು, ದಿವಾಳಿತನವನ್ನು, ಭ್ರಷ್ಟಾಚಾರವನ್ನು, ಆಮೇಲೆ ಮಂತ್ರಿಗಳ ಬೇರೆ ಬೇರೆ ರೀತಿಯ ಸ್ವೇಚ್ಛಾಚಾರವನ್ನು, ರಾಜಕೀಯ ಹೂಟಗಳನ್ನು, ಅದನ್ನು ಬಯಲು ಮಾಡ್ತಾ ಹೋಗಿ, ಅದು ನಿಮ್ಮ ಕೆಲಸ. RSSನ ಬಗ್ಗೆ ಬರುವ ಪ್ರಶ್ನೆಗಳಿಗೆ ಭಾಳ ವೀರಾವೇಶದಿಂದ ಅಲ್ಲಿ ಉತ್ತರ ಕೊಟ್ಟು ನೀವೇನೂ ಸಾಧಿಸಬೇಕಾಗಿಲ್ಲ. ನೀವು ಸಾಧಿಸಬೇಕಾಗಿರೋದು, ನೀವು ಮಾಡಬೇಕಾಗಿರೋದು ರಾಜಕೀಯ ಅಸ್ತ್ರಗಳಿಂದಲೇ ಅವರನ್ನು ಎದುರಿಸಿ, ಅವರ ಲೂಪೋಲ್ಸನ್ನು ಹುಡುಕಿ, ಅವರ ದೌರ್ಬಲ್ಯವನ್ನು ಹುಡುಕಿ, ಅವರ ಇಡಿಯದಾದಂಥ ನಿಷ್ಕ್ರಿಯ ಆಡಳಿತದ ಬಗ್ಗೆ ಮುಗಿಬೀಳಿ, ಅದರ ಬಗ್ಗೆ ಮಾತಾಡಿ, ಈ ಪುಟಗೋಸಿ ಭಾಷಣ ಮಾಡೋದು ನಿಲ್ಲಿಸಿ ಅಂತ ಹೇಳಿ RSS BJPಗೆ, ಸ್ಥಳೀಯ BJPಗೆ ಖಡಕ್ ಎಚ್ಚರವನ್ನು ಕೊಟ್ಟಿದೆ. ಈ ಎಲ್ಲದರ ಮೂಲಕ ಆದ ಪರಿಣಾಮ ಏನು ಗೊತ್ತಾ? RSSನ ಬಗ್ಗೆ 100 ವರ್ಷಗಳಲ್ಲಿ ಇಡೀ ಸಮಾಜದಲ್ಲಿ RSSೇ ಮಾಡಬೇಕಾದಂಥ ಪ್ರಭಾವ ಮತ್ತು ಪ್ರಚಾರವನ್ನು ಮಲ್ಲಿಕಾರ್ಜುನ ಖರ್ಗೆ, ಪ್ರಿಯಾಂಕ್ ಖರ್ಗೆ ನೇತೃತ್ವದಲ್ಲಿ ರಾಜ್ಯ ಕಾಂಗ್ರೆಸ್ಸು ಮಾಡ್ತಾ ಇದೆ, ನಂಬರ್ 1. ಎರಡನೇದು, RSSನ ಒಳಗಡೆನೇ ಒಂದು ಜಿಜ್ಞಾಸೆಯನ್ನು, ಯಾವತ್ತೂ ಹೊರಡದೇ ಇದ್ದಂಥ ಒಂದು ಕೆಲವು ಪ್ರಶ್ನೆಗಳನ್ನು ಹುಟ್ಟುಹಾಕುವ ಮೂಲಕ RSSನ ಒಳಗೇ ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ, ದಲಿತರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಕಾರ್ಯವನ್ನು, ಕಾರ್ಯಪ್ರವೃತ್ತಿಯನ್ನು, ಎಚ್ಚರವನ್ನು ಮೂಡಿಸುವ ಕೆಲಸ ಈ ಪ್ರಕರಣದಿಂದ ಆಗಿದೆ. ಅದರ ಜೊತೆಗೆ ಸಾರ್ವಜನಿಕವಾಗಿ RSS ಮಾಡಬಹುದಾದ ಎಲ್ಲ ಕಾರ್ಯ ಚಟುವಟಿಕೆಗಳಿಗೆ ಸಾಂವಿಧಾನಿಕವಾದಂಥ ಮುದ್ರೆ ನ್ಯಾಯಾಂಗದ ಮೂಲಕ ದೊರೆತಾ ಇದೆ. ಹಾಗಾಗಿ ಇಲ್ಲಿ ಪ್ಲಸ್ಸು ಮತ್ತು ಮೈನಸ್ಸು ಲೆಕ್ಕ ಹಾಕ್ತಾ ಹೋದರೆ ಈ ಪ್ರಿಯಾಂಕ ಖರ್ಗೆಯವರು RSSನ್ನು ಎದುರಿಟ್ಟುಕೊಂಡು ನಾನೇನೋ ಮಹಾನ್ ಸಾಧನೆ ಮಾಡಿಬಿಡ್ತೇನೆ, RSSನ್ನು ಮುಗಿಸ್ಬಿಡ್ತೇನೆ, RSSನ್ನು ನಿಷೇಧ ಮಾಡಿಸ್ಬಿಡ್ತೇನೆ ಇತ್ಯಾದಿ ಇತ್ಯಾದಿ ಒಣ ಪೊಗರಿನಿಂದ ಏನು ಹುಂಕರಿಸಿದರು, ಅದು ಅವರಿಗೆ ರಿವರ್ಸ್ ಗೇರಲ್ಲಿ ಹೊಡಿತಾ ಇದೆ, ಬೂಮ್ರಾಂಗ್ ಆಗ್ತಾ ಇದೆ, ಅವರಿಗೆ ಸಾರ್ವಜನಿಕರು ಶಪಿಸುವಂಗಾಗಿದೆ. ನಾನು ಅದಕ್ಕಾಗೇ ಹೇಳಿದ್ದು, RSSನ್ನು ಮುಟ್ಟಿದರೆ ಸುಟ್ಟು ಹೋಗ್ತೀರಿ, ಕೆಟ್ಟು ಹೋಗ್ತೀರಿ. RSSನ್ನು ಮುಟ್ಟಿದವರು ಇವತ್ತಿನವರೆಗೆ ಯಾರು ಅದನ್ನು ಲಾಭವನ್ನೂ ಪಡೆದಿಲ್ಲ, ಅದರಿಂದ ಸದಾಶಯವಾದಂಥ ಅವರ ಏನು ದುರಾಶಯ ಇದೆ, ಆ ಸದಾಶಯ ಅಂತ ಅವರು ಭಾವಿಸಿದ್ದು, ಆದರೆ ಅದು ಸಮಾಜಕ್ಕೆ ದುರಾಶಯ, ಸಂಸ್ಕೃತಿಗೆ ದುರಾಶಯ ಮತ್ತು ದೇಶಕ್ಕೆ ಅಪಾಯಕಾರಿ, ದೇಶದ್ರೋಹದ ಚಟುವಟಿಕೆ. ಇಂಥ ನೆಲೆಯಲ್ಲಿ ನೀವು ಏಕಾಂಗಿಯಾಗ್ತೀರಿ ಮತ್ತು ನಿಮ್ಮನ್ನೇ ನೀವು ಸುಟ್ಕೊಳ್ತೀರಿ ಅಂತ ನಾನು ನಿರಂತರವಾಗಿ ಏನು ಹೇಳ್ತಾ ಇದ್ದೆ. ಅದಿವತ್ತು ನ್ಯಾಯಾಂಗದಿಂದಲೂ ಮತ್ತು ಸಾರ್ವಜನಿಕರಿಂದಲೂ RSSರಿಂದಲೂ ಎಲ್ಲ ದಶದಿಕ್ಕುಗಳಿಂದಲೂ ಪ್ರಿಯಾಂಕ ಖರ್ಗೆ ಅವರಿಗೆ ಮತ್ತು ಕಾಂಗ್ರೆಸ್ಸಿಗೆ ಅದು ನೇರವಾಗಿ ಹೊಡೆತವನ್ನು ಕೊಡ್ತಾ ಇದೆ, ಸುಡ್ತಾ ಇದೆ, ಕೆಟ್ಟು ಹೋಗುವ ಕಾಲ ಕಣ್ಣೆದುರೇ ಕಾಣ್ತಾ ಇದೆ. ನಮಸ್ತೆ.